Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆನೇ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ. ಪೌಡರ್ ಹಾಗೂ ಜೆಲ್ ಇದನ್ನು ಇವಾಗ ಮಿಕ್ಸ್ ಮಾಡಿ ಅಡಿಕೆ ಮರದ ಬುಡಕ್ಕೆ ಹಾಕಲಿಕ್ಕಿದೆ. ಬನ್ನಿ ನೋಡೋಣ ಯಾವುದೆಲ್ಲ ಪೌಡರ್ ಅದೇ ಹಾಗೆಯೇ ಯಾವ ಜೆಲ್ಲೆಲ್ಲ ಇದೆ ಅಂತೇಳಿ ನೋಡೋಣ. ಇದೊಂದು ಸಾವಯವ ಮಿಶ್ರಣ ಅಂತ ಹೇಳ್ಬೋದು. ಕಳೆದ ಸಲ ಒಂದು ಥರದ್ದು ಹಾಕಿದ್ದು, ಈ ಸಲ ಇನ್ನೊಂದು ಥರದ್ದು ತಗೊಂಡು ಬಂದಿದ್ದೇವೆ. ಹಾಗೆ ನಿನ್ನೆ ಸ್ವಲ್ಪ ಹಾಕಿದರು ಜಾನ್, ಹಾಗೆ ಉಳಿದ ಭಾಗಕ್ಕೆ ಇವತ್ತು ಹಾಕ್ತಾ ಇದ್ದಾರೆ. ಹಾಗೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತೇಳಿ ನಾನು ಕೂಡ ಬಂದಿದ್ದೇನೆ. ನೋಡಿ, ಇವಾಗ ತೋಟಕ್ಕೆ ಈ ಥರದ ಮದ್ದನ್ನು ಈ ಸಲ ಹಾಕೋದು ಅಂತೇಳಿ. ಕಳೆದ ಸಾರಿ ಬೇರೆ ಹಾಕಿದ್ದು, ಈ ಸಲ ಸ್ವಲ್ಪ ಪವರ್ಫುಲ್ ಆಗಿರೋದು ಕೊಟ್ಟಿದ್ದಾರೆ. ಹಾಗಾಗಿ ನೋಡಿ, ಮೂರು ಪ್ಯಾಕೆಟ್ ಇದೆ. ಹಾಗೆಯೇ ಇಲ್ಲೊಂದು ಜೆಲ್ ಇದೆ, ಸುಪ್ರೀಂ ಜೆಲ್ ಅಂತೇಳಿ. ನೋಡೋಣ ಇದನ್ನು ಹೇಗೆ ಮಿಕ್ಸ್ ಮಾಡೋದು ಅಂತೇಳಿ. ಯಾರಾವಿಟ ಟ್ರೀಸರ್ಫ್ ಆ್ಯಂಡ್ ಯಾರಾ ತೆರಾ. ಮೊದಲಿಗೆ ಒಂದು ಪ್ಯಾಕೆಟನ್ನು ಓಪನ್ ಮಾಡಿ ಅದನ್ನು ಇವಾಗ ಹಾಕ್ತಾ ಇದ್ದಾರೆ. ಈಗ ಎರಡನೇ ಪ್ಯಾಕೆಟ್, ಇದು ಮೂರನೆಯ ಪ್ಯಾಕೆಟ್. ಅದು ಬ್ಲೂ ಕಲರ್ ಮೇಲ್ಸುತ್ತು ಥರ. ಈಗ ಮೂರು ಪೌಡ್ರನ್ನು ಮಿಕ್ಸ್ ಮಾಡಿ ಒಂದು ಬ್ಯಾರಲಿಗೆ ಹಾಕಿದರು. ನೋಡಿ, ಇದು ಜೆಲ್, ಈ ಬಾಕ್ಸಲ್ಲಿ ಜೆಲ್ ಇದೆ, ಅದನ್ನು ಕೂಡ ಮಿಕ್ಸ್ ಮಾಡಲಿಕ್ಕಿದೆ.
ಮೂರು ಪೌಡರ್ ಒಂದು ಜೆಲ್ ಎಲ್ಲವನ್ನು ಮಿಕ್ಸ್ ಮಾಡಿ ಈ ಬ್ಯಾರಲಲ್ಲಿ ಹಾಕಿದರು. ಇನ್ನು ಇದಕ್ಕೆ ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಅಡಿಕೆ ಮರದ ಬುಡಕ್ಕೆ ಹಾಕೋದು. ಇನ್ನು ನೀರು ತುಂಬಿಸಿ ಅಡಿಕೆ ಮರದ ಬುಡಕ್ಕೆ ಹಾಕಿದರೆ ಆಯಿತು ಅಲ್ವಾ?
ಹ್ಞೂ
ಒಂದೊಂದು ಬುಡಕ್ಕೆ ಒಂದೊಂದು ಲೀಟರಾ?
ಒಂದೂವರೆ ಲೀಟರ್.
ಒಂದು ಅಡಿಕೆ ಮರದ ಬುಡಕ್ಕೆ ಒಂದೂವರೆ ಲೀಟರ್
ಈ ಸಲ ಸ್ವಲ್ಪ ಜಾಸ್ತಿ.
ಮಿಶ್ರಣ ಹಾಕಲಿಕ್ಕೆ. ಅಂದರೆ ಈ ಸಲ ಅದು ಸ್ವಲ್ಪ ಚೇಂಜ್ ಇರುವ ಮಿಶ್ರಣ, ಸಾವಯವ ಗೊಬ್ಬರ. ಹಾಗಾಗಿ ಒಂದೂವರೆ ಲೀಟರ್ ಹಾಕಲಿಕ್ಕೆ ಒಂದು ಅಡಿಕೆ ಮರದ ಬುಡಕ್ಕೆ. ಸಸಿಗಳಿಗೆ
ಎಲ್ಲ ಒಂದೇ ಥರ.
ಸಸಿಗಳಿಗೂ ಅಡಿಕೆ ಮರದ ಬುಡಕ್ಕೂ ಎಲ್ಲದಕ್ಕೂ ಒಂದೇ ಥರ ಒಂದೂವರೆ ಲೀಟರ್ ಹಾಕಲಿಕ್ಕಂತೆ.
ಇದನ್ನು ಹಾಕಿ ಆದಮೇಲೆ ಒಂದು ದಿವಸ ನೀರು ಹಾಕಬಾರ್ದು. ಒಂದು ದಿವಸದ ನಂತರ ಮತ್ತೆ ನೀರು ಹಾಕಬೇಕು. ಇವಾಗ ಸ್ವಲ್ಪ ಸಾವಯವ ಗೊಬ್ಬರವನ್ನು ಹಾಕಿ ಆಯಿತು. ಇನ್ನು ಉಳಿದದನ್ನು ಮತ್ತೆ ಹಾಕೋದು. ಇವಾಗ ತೋಟಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಮಾಡಿ ನಾನು ಮನೆಗೆ ಬಂದೆ. ಹಾಗೆ ಜಾನ್ ಅವರು ಕೂಡ ಮನೆಗೆ ಬಂದು ಟೀ ಕುಡಿದು ಇವಾಗ ವಾಪಸ್ ತೋಟಕ್ಕೆ ಹೋದರು. ಇನ್ನು ಸ್ವಲ್ಪ ಸಾವಯವ ಗೊಬ್ಬರ ಹಾಕಲಿಕ್ಕೆ ಬಾಕಿ ಇದೆ, ಅದನ್ನು ಕಂಪ್ಲೀಟ್ ಮಾಡಿ ಬರ್ತೇನೆ ಅಂತೇಳಿ ಅವರು ಇವಾಗ ಹೋದರು. ಹಾಗೆ ನಾನಿವತ್ತು ಮಧ್ಯಾಹ್ನಕ್ಕೆ ಪ್ರಾನ್ಸ್ ಬಿರಿಯಾನಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ಮಧ್ಯಾಹ್ನಕ್ಕೊಂದು ಸಿಂಪಲ್ ಆದ ಪ್ರಾನ್ಸ್ ಬಿರಿಯಾನಿ ಮಾಡ್ತಾ ಇದ್ದೇನೆ. ರೆಸಿಪಿಯನ್ನು ಶೇರ್ ಮಾಡ್ತೇನೆ, ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ. ನಾನು ಪ್ರಾನ್ಸ್ ಬಿರಿಯಾನಿ ಇಷ್ಟು ತನಕ ಮಾಡಲಿಲ್ಲ, ಚಿಕನ್ ಬಿರಿಯಾನಿ ಮಾತ್ರ ಮಾಡಿದ್ದು. ಹಾಗೆ ಇವತ್ತೊಂದು ಸ್ಪೆಷಲ್ ಆಗಿ ಮಾಡೋಣ ಅಂತ ಅನಿಸಿತ್ತು, ಹಾಗಾಗಿ ಮಾಡ್ತಾ ಇದ್ದೇನೆ. ಹೇಗನೆ ಪ್ರಾನ್ಸ್ ಬಿರಿಯಾನಿಯ ರೆಸಿಪಿಯನ್ನು ಸ್ಟಾರ್ಟ್. ನಾನು ನಾಲ್ಕು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಉದ್ದ ಉದ್ದವಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಇದನ್ನು ಇವಾಗ ಫ್ರೈ ಮಾಡಬೇಕು. ಇಲ್ಲಿ ಎಣ್ಣೆ ಹಾಕಿದ್ದೇನೆ ಸ್ವಲ್ಪ, ಹಾಗೆಯೇ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ತೇನೆ. ಇದರಲ್ಲಿ ನೀರುಳ್ಳಿಯನ್ನು ಫ್ರೈ ಮಾಡಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು ನೀರುಳ್ಳಿ ಫ್ರೈ ಮಾಡುವಾಗ. ಹಾಗೆ ತುಪ್ಪ ಮತ್ತು ಎಣ್ಣೆಯನ್ನು ಸಮಭಾಗವಾಗಿ ತಗೊಂಡಿದ್ದೇನೆ. ಇವಾಗ ಎಣ್ಣೆ ಬಿಸಿ ಆಯಿತು, ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ. ಇಷ್ಟು ಸಿಗಡಿ ಮೀನಿದೆ, ಒಂದು ಕೆ ಜಿ ಸಿಗಡಿ ಮೀನು ತಂದಿದ್ದೆ, ಆದರೆ ಅದರಲ್ಲಿ ವೇಸ್ಟ್ ಜಾಸ್ತಿ ಸಿಗ್ತದೆ. ಇವಾಗ ಇಷ್ಟು ಸಿಗಡಿ ಇದೆ. ಇವಾಗ ಇದನ್ನು ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಇಲ್ಲಿ ನೋಡಿ, ಬಿರಿಯಾನಿ ಪೌಡ್ರನ್ನು ತೊಗೊಂಡಿದ್ದೇನೆ. ಸ್ವಲ್ಪ ಪುದೀನ ಎಲೆ ಒಂದು ಮುಷ್ಟಿ ಆಗುವಷ್ಟು ತೊಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೂರು ಪಾವು ಆಗುವಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇನೆ. ಅದಕ್ಕೆ ಬೇಕಾದಷ್ಟು ಇಲ್ಲಿ ಮಸಾಲವನ್ನು ಹಾಕ್ತಾ ಇದ್ದೇನೆ. ಮೂರು ಕಾಯಿಮೆಣಸು ಹಾಕ್ತೇನೆ, ಸ್ವಲ್ಪ ಅರಸಿನ ಹುಡಿ ಹಾಕ್ತೇನೆ. ಹಾಗೆಯೇ ಬಿರಿಯಾನಿ ಮಸಾಲದಲ್ಲಿ ಉಳಿದ ಎಲ್ಲ ಮಸಾಲ ಕೂಡ ಇದೆ. ಕೊತ್ತಂಬರಿ ಪೌಡ್ರ್ ಇದೆ, ಜೀರಿಗೆ ಪೌಡ್ರ್ ಇದೆ, ಮತ್ತು ಗರಂ ಮಸಾಲ ಅದೆಲ್ಲ ಇದೆ. ಹಾಗಾಗಿ ನಾನು ಬೇರೆ ಯಾವುದನ್ನು ಹಾಕುವುದಿಲ್ಲ, ಅರಸಿನ ಹುಡಿಯನ್ನು ಹಾಕ್ತೇನೆ.
ಹಾಗೆಯೇ ಸ್ವಲ್ಪ ಮೊಸರನ್ನು ಹಾಕ್ತೇನೆ. ಮೊಸರು ನಮಗೆ ಎಷ್ಟು ಮಸಾಲ ಬೇಕು ಅಷ್ಟು ಮೊಸರನ್ನು ಹಾಕ್ಕೊಳ್ಬೋದು, ಕಡಿಮೆ ಕೂಡ ಹಾಕ್ಕೊಳ್ಬೋದು. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ಕೂಡ ನಾವು ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ಬೋದು. ನನಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು, ಹಾಗಾಗಿ ಸ್ವಲ್ಪ ಮೊಸರನ್ನು ಜಾಸ್ತಿ ಹಾಕಿದ್ದೇನೆ. ಈ ನೀರುಳ್ಳಿ ಫ್ರೈ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ಹಾಗೆಯೇ ಬೇಗನೆ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಹಾಗೆ ಸ್ವಲ್ಪ ಇವಾಗ ಉಪ್ಪನ್ನು ಕೂಡ ಹಾಕಿದ್ದೇನೆ. ಇನ್ನು ಸ್ವಲ್ಪ ಇದು ಫ್ರೈ ಆಗಬೇಕು. ನೋಡಿ, ಇವಾಗ ನೀರುಳ್ಳಿ ಚೆನ್ನಾಗಿ ಫ್ರೈ ಆಯಿತು, ಇದನ್ನು ತೆಗಿತೇನೆ. ಫ್ರೈ ಮಾಡಿದ ನೀರುಳ್ಳಿಯನ್ನು ಸ್ವಲ್ಪ ಇದಕ್ಕೆ ಹಾಕ್ತೇನೆ. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಜಾಸ್ತಿ ಹೊತ್ತು ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು ಅಂತಿಲ್ಲ, ಸ್ವಲ್ಪ ಹೊತ್ತಿಟ್ಟರೆ ಸಾಕಾಗ್ತದೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇನ್ನೊಂದು ಹತ್ತು ನಿಮಿಷ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಇಡ್ತೇನೆ. ಇವಾಗ ನೀರುಳ್ಳಿ ಫ್ರೈ ಮಾಡಿದ ಕುಕ್ಕರಲ್ಲೇ ನಾನು ಇವಾಗ ಬಿರಿಯಾನಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಇದರಲ್ಲಿ ಎಣ್ಣೆ ಇದೆ, ಆ ಎಣ್ಣೆಗೆ ನೋಡಿ ಸ್ಪೈಸಸ್ಸನ್ನು ಹಾಕ್ತೇನೆ. ಇವಾಗ ಇದಕ್ಕೆ ನಾನು ಮ್ಯಾರಿನೇಟ್ ಮಾಡಿಟ್ಟಂತಹ ಸಿಗಡಿಯನ್ನು ಹಾಕ್ತೇನೆ. ಇನ್ನು ಈ ಸಿಗಡಿ ಇದರಲ್ಲಿ ಸ್ವಲ್ಪ ಬೇಯಬೇಕು. ಸ್ವಲ್ಪ ಬೆಂದಾದ ಮೇಲೆ ಅಕ್ಕಿಯನ್ನು ತೊಳೆದು ಹಾಕಬೇಕು. ನೋಡಿ, ಇವಾಗ ಸಿಗಡಿ ಮೀನು ಹಾಕಿ ಇವಾಗ ಕುದಿ ಬರ್ತಾ ಇದೆ. ಇನ್ನು ನಾನು ಇದಕ್ಕೆ ಅಕ್ಕಿಯನ್ನು ಹಾಕ್ತೇನೆ. ನೋಡಿ, ಇವಾಗ ಅಕ್ಕಿಯನ್ನು ಹಾಕಿ ಆಯಿತು. ನಾನಿಲ್ಲಿ ಮೂರು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. ಮೂರು ಗ್ಲಾಸಿಗೆ ಇಲ್ಲಿ ಆರು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ತೇನೆ. ಇವಾಗ ರುಚಿ ನೋಡಿಕೊಂಡು ಬೇಕಿದ್ರೆ ಉಪ್ಪನ್ನು ಹಾಕಬೇಕು. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಉಪ್ಪನ್ನು ಹಾಕ್ತೇನೆ. ನೋಡಿ, ಇನ್ನು ಇದಕ್ಕೆ ಎರಡು ವಿಜಿಲ್ ತೆಗಿತೇನೆ. ಎರಡು ವಿಜಿಲ್ ತೆಗೆದಾಗ ಅಕ್ಕಿ ಚೆನ್ನಾಗಿ ಬೇಯ್ತದೆ. ಇವಾಗ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತೇಳಿ ಬಿರಿಯಾನಿ. ವಾವ್, ನೀರೆಲ್ಲ ಡ್ರೈ ಆಗಿದೆ.
ಇವಾಗ ಇದನ್ನು ಇನ್ನೊಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ತೇನೆ. ಚೂರು ನೀರು ಜಾಸ್ತಿ ಆಯಿತು ಅಂತ ಅಂದ್ಕೊಳ್ತೇನೆ, ಯಾಕೆಂದರೆ ಕರ್ಡ್ ಎಲ್ಲ ಹಾಕಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಆದಾಗೆ ಆಗಿದೆ. ಆದರೆ ಟೇಸ್ಟು ಸೂಪರಾಗಿ ಬಂದಿದೆ. ಇನ್ನು ಇದಕ್ಕೆ ಗಾರ್ನಿಷಿಂಗಿಗೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿಯನ್ನೆಲ್ಲ ಹಾಕ್ತೇನೆ. ಹಾಗೆಯೇ ಸ್ವಲ್ಪ ಫ್ರೈ ಮಾಡಿದ ಈರುಳ್ಳಿಯನ್ನು ಹಾಕ್ತೇನೆ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಫಸ್ಟ್ ಟೈಮ್ ಮಾಡಿದ್ದು ಅಷ್ಟು ಕರೆಕ್ಟಾಗಿ ಬರಲಿಲ್ಲ, ಸ್ವಲ್ಪ ನೀರು ಜಾಸ್ತಿ ಆಯಿತು. ಆದರೆ ಟೇಸ್ಟ್ ಅಂತೂ ಸೂಪರಾಗಿದೆ. ನೋಡಿ, ಪ್ರಾನ್ಸ್ ಬಿರಿಯಾನಿ ರೆಡಿ ಆಯಿತು. ಇವಾಗ ಮಧ್ಯಾಹ್ನಕ್ಕೆ ಬಿರಿಯಾನಿ ರೆಡಿ ಆಯಿತು, ಅದೇ ರೀತಿ ರೈತ ಕೂಡ ರೆಡಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಟೇಸ್ಟು ಸೂಪರಾಗಿ ಬಂದಿದೆ. ನಾನು ಹೇಳಿದಲ್ವ, ಫಸ್ಟ್ ಟೈಮ್ ಮಾಡಿದ್ದು, ಆದರೆ ಪರವಾಗಿಲ್ಲ.